ವರಾಹ ಅವತಾರ ಪುರುಷ ರಾಹು, ಮತ್ಸ್ಯಾವತಾರ ಕೇತು. ನವಗ್ರಹ ಪಠನೆಯ ಎಂಟು ಒಂಬತ್ತು ಸಂಖ್ಯೆ ಇವರ ಸ್ವತ್ತು. ವಂಶಾವಳಿಗೆ ಬೇಕು ಕೇತು. ಬಾಹುಬಲಕ್ಕೆ ಕಾರಣಕರ್ತ ರಾಹು. ಅಶ್ವಿನಿ ಮಖಮೂಲ ನಕ್ಷತ್ರಗಳ ಅಧಿಪತಿ ಕೇತು. ಆರಿದ್ರ ಸ್ವಾತಿ ಶತಭಿಷ ನಕ್ಷತ್ರಾಧಿಪತಿ ರಾಹು. ದೀರ್ಘ ರಾಹು ದಶೆ ಹದಿನೆಂಟು ವರ್ಷ, ಅಲ್ಪ ಸ್ವಲ್ಪ ಕೇತು ದಶೆ ಏಳು ವರ್ಷ. ಮಾತಾ ಮಹಾಕಾರಕ ರಾಹು, ಪಿತಾಮಹಾಕಾರಕ ಕೇತು. ಸದಾ ವಕ್ರಗತಿಯಲ್ಲೇ ಚಲಿಸುವವರು ರಾಹು ಕೇತು. ರಾಹು ನೈಋತ್ಯ ದಿಕ್ಕಿನಲ್ಲಿದ್ದರೆ ಕೇತು ವಿರುದ್ಧ ದಿಕ್ಕು ಈಶಾನ್ಯ. ರಾಹು ಕೇತುಗಳಿಗುಂಟು ಗ್ರಹಣ ಶಕ್ತಿ. ಸೂರ್ಯ ಚಂದ್ರ ಗ್ರಹಣಕ್ಕೆ ಕಾರಣಕರ್ತರು. ದುರ್ಗಾದೇವಿ ಆರಾಧನೆ ರಾಹು ಅಭಯಕ್ಕೆ ಮನ್ನಣೆ. ಗಣಪತಿ ಆರಾಧನೆ ಕೇತು ಅನುಗ್ರಹ ಯಾಚನೆ. ಮಂತ್ರತಂತ್ರ ಮೋಕ್ಷಕಾರಕ ಕೇತು. ಸರ್ಪಬಾಧೆ ಸೂಚಿಸುವ ರಾಹು. ಏಳು ತಲೆಮಾರಿನ ಕುಲದ ಉನ್ನತಿ ಕಾರಕನು ಕೇತು. ರಾಹು ಕೇತುವೇ ನಮೋ ನಮಃ.